ಬಹಳ ಒಂದು ಸೊಗಸಾಗಿ ಗೀತೆಯನ್ನು ಹಾಡಿರುವಂತಹ ಕಾಶಿನಾಥ್ ಪೂಜಾರಿ ಬರಲಿ ಒಂದು ಜ್ವರ ಚಪ್ಪಾಳೆ ಈಗ ನಮ್ಮ ಒಂದು ಕಲಾ ತಂಡದಲ್ಲಿ ವಿಶೇಷ ಒಬ್ಬ ವ್ಯಕ್ತಿಯನ್ನ ಆಹ್ವಾನ ಮಾಡ್ಕೋತಾ ಇದ್ದೀವಿ ಅವರ ಹೆಸರು ರವಿಕುಮಾರ್ ಎಸ್ ಸಿಂಗೆ ಅಂತ ತಂದೆ ಶ್ರೀಕಾಂತ್ ಕಲಬುರ್ಗಿ ಅಫ್ಜಲ್ಪುರ್ ಆನೂರದವರು ಶಿಕ್ಷಣದಲ್ಲಿ ಬಿ ಎನ್ನು ಕರೆದಿರುತ್ತಾರೆ ಹಾಗೆ ಹವ್ಯಾಸದಲ್ಲಿ ಮೆಮಿಕ್ರಿ ಹಾಗೂ ಕೆ ಎಸ್ ಆಗುವಂಥ ಒಂದು ಕನಸನ್ನು ಕೂಡ ಹೊಂದಿರುತ್ತಾರೆ ಹಲವಾರು ಪ್ರಶಸ್ತಿಗಳು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕರ್ನಾಟಕ ಸಾಂಸ್ಕೃತಿಕ ಪ್ರಶಸ್ತಿ ಕರ್ನಾಡು ಸಾಧಕ ಪ್ರಶಸ್ತಿ ಸೇವಾರತ್ನ ಪ್ರಶಸ್ತಿ ನಾಡ ಪ್ರಶಸ್ತಿ ಹಾಗೆ ಭೋಜಶ್ಚರಿ ಪ್ರಶಸ್ತಿ ಸೌತ್ ಜೋನ್ ಅವಾರ್ಡ್ ತುಮಕೂರು ಜಿಲ್ಲೆಯ ಹಾಗೆ ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ನಾಲ್ಕು ಗೋಲ್ಡನ್ ಪ್ರಶಸ್ತಿಗಳನ್ನು ಪಡೆದು ಸಿಇಿಯಲ್ಲಿ ಅವರಿಗೆ ಅದ್ಭುತ ಒಂದು ಪ್ರಶಸ್ತಿ ಕೂಡ ಬಂದಿರುತ್ತದೆ ಹಾಗೆ ಅವರು ಭಾಗವಹಿಸಿದ್ದು ಎಲ್ಲೆಂದರೆ ಒಂದು ಟಿವಿ ವಿ ಚಾನಲ್ಗಳಲ್ಲಿ ದಿಗ್ಜಯ ನ್ಯೂಸ್ ಕಸ್ತೂರಿ ಟಿವಿ ಪ್ರಜಾ ಟಿವಿ ಬಿ ಟಿವಿ ಸಿದ್ದಿ ಟಿವಿ ಹಾಗೆ ಜಿ ವಿಯಲ್ಲೂ ಕೂಡ ಅವರು ಪಾರ್ಟಿಸಿಪೇಟ್ ಮಾಡಿರುವಂತಹ ಒಬ್ಬ ಕಂಟೆಸ್ಟೆಂಟ್ ಆಗಿರುವಂಥ ನಮ್ಮ ತಂಡದ ಖ್ಯಾತ ಒಬ್ಬ ಹಾಸ್ಯ ಹಾಗೂ ಮಿಮಿಕ್ರಿ ಕಲಾವಿದ ಆಗಿರುವಂತಹ ರವಿಕುಮಾರ್ ಸಿಂಗ್ ಅವರಿಗೆ ಬರಲ ಜೋರ ಚಪ್ಪಾಳೆ ಯಾಕಂದ್ರೆ ಈ ಒಂದು ಕಮಿಟಿಯವರು ಅವರು ಭಾಳ ಒಂದು ಸೆಲೆಕ್ಟೆಡ್ ಮಾಡಿ ವಿಚಾರ ಮಾಡಿ ಎಂತೆಂತವ್ರು ಆಯ್ಕೆ ಮಾಡಿ ತರ್ತಾರಂದ್ರೆ ಇವರ ಪರ್ಫಾರ್ಮೆನ್ಸ್ ನೋಡಿದ ಮೇಲೆ ಚಪ್ಪಾಳೆ ಹೊಡೀರಿ ಅಂತ ನಾನು ಹೇಳೋ ಅವಶ್ಯಕತೆನೇ ಇಲ್ಲ ಮೊದಲ ಇವರ ಪರ್ಫಾರ್ಮೆನ್ಸ್ ನೋಡ್ರಿ ಆಮೇಲೆ ಕಮಿಟಿಯವರು ಕೂಡ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಯಾಕಂದ್ರೆ ಒಳ್ಳೆ ಪ್ರತಿಭೆಗಳನ್ನ ಒಳ್ಳೆ ಟ್ಯಾಲೆಂಟೆಡ್ ವ್ಯಕ್ತಿಗಳನ್ನ ನಿಮ್ಮೂರಿಗೆ ಪರಿಚಯಿಸಲಿದ್ದಾರೆ ಈ ಒಂದು ಕಮಿಟಿಯವರು ಕೂಡ ಬರಲಿ ಒಂದು ಚಪ್ಪಾಳೆ హలో హలో సరే ఎక్కొక్కడి రీ సార్ నా బరీ మాట్నా సార్ ఇన్న స్వల్పు రీ హలో ఇన్న స్వల్పు రీ హలో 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 ఓకే సార్ భా పరిచయంకు ఏమప్ప ఇ భాళ అభిమాన్ రీ ఈ సిద్ధు బెస్కమ్ అంత సద్ధు లలిమన్ అదల్ రీ అరెల క్లాస్మేట్ క్లాస్ మేట్ రీ అలా ప్రయగ్ రాజ్ కోగారు రీ నన ಹೂ ತು ನನಗೆ ಇಲ್ಲಿ ಬಿಟ್ಟು ಅಲ್ಲಿ ಹೋಗ್ಬಿಟ್ಟಿತ್ತೀ ರೀ ಇಲ್ಲ ರೀ ಅವ ನನ್ನ ರೀ ಭಾಳ ಪ್ರೀತಿಯಿಂದ ನನಗೆ ಸೆಲೆಕ್ಟ್ ಮಾಡ್ಯಾರ್ರಿ ನಿಮ್ಮ ಪ್ರೀತಿ ವಿಶ್ವಾಸದಿಂದ ನಾನು ಇಲ್ಲಿ ಬಂದಿರ್ತಿದ್ದೀನಿ ನಮ್ಮ ಬಸು ಸರ್ ಹಿರೇಮಠದ ಇವರು ಭಾಳ ಚಂದ ನಾನು ಕಾಮಿಡಿ ನೋಡ್ತಾ ಇರ್ತೀನಿ ರೀ ನಾವು ಭಾಳ ಸಣ್ಣ ವಯಸ್ಸಿನಿಂದ ನೋಡ್ಕೊತ ಬಂದೀನಿ ಭಾರಿ ಚೆಂದ ಏನಂದ್ರೆ ಒಂದು ಸಂದೇಶ ತಿಳಿಸುವ ಹಾಗೆ ಒಂದು ಕಾಮಿಡಿ ರೀ ಹಾಗೇ ಇವರು ನಿಮ್ಮ ಹೆಸರಿಗ ಸರ್ ವಿಶಾಲ ಸರ್ ಅವ್ರು ನೋಡಿರಿ ಸೌಂಡ್ ಹ್ಯಾಂಗ ನೋಡಿರಿ ಹ್ಯಾಂಗೋ ಇಂತಿತ್ತು ಸೌಂಡ್ಗಳು ತೊಗೊಂಡ್ಬರ್ತಾರ್ರಿ ಈ ತಂಡದ ನಾಯಕರಾಗಿರ್ರಿ ಭಾರಿ ಚೆನ್ನಾಗಿ ಮಾಡ್ತಾರ್ರಿ ಇನ್ನೊಂದು ಹುಡುಗಿಕ್ಕಿ ಹುಡುಗಿ ಈ ಹುಡುಗಿ ಭಾರಿ ಚೆನ್ನಾಗಿ ಆಡ್ತಾಳೆ ನೋಡ್ರಿ ನೋಡಿದ್ದೀನಿ ರೀ ನಾನು ಯು ಫೇಸ್ಬುಕ್ನಾಗೆ ಇವಾಗ ಇವಾಗ ಜಾಸ್ತಿ ಮಾತಾಡಲ್ರಿ ಈಗ ನಾನು ಆಟ ಶುರು ಮಾಡ್ತೀನಿ ರೀ ಹಳ್ಳ್ಯಾಗ ಜನ ಹೆಂಗೆ ಮಾತಾಡ್ತಾರ ಮತ್ತು ಸಿಟ್ಟೆಯಾಗ ಹ್ಯಾಂಗೆ ಮಾತಾಡ್ದ ಅನ್ನೋದ್ರ ಬಗ್ಗೆ ಒಂದು ಪಕ್ಷಿ ಧ್ವನಿ ಮಾಡಿ ತೋರಿಸ್ತೀನಿ ನೋಡ್ರಿ ಹಳ್ಳ್ಯಾಗ ನೋಡಿರಿ ಎಲ್ಲಿ ಕೂತಿ ಸುಳ್ಳ ಮಗನ ಹಿಂಗೆ ಆತ ನಮಗೆ ನಮಗೆ ನಮ್ಮ ಭಾಷೆ ರೀ ಏನು ಹಾಕಲ ಹಿಂಗೆ ರೀ ಏನಾರ ಆಯ್ತಾವ ಸರ್ ಜನ ಅಂಗ್ರಿ ಹೀಗ್ರಿ ಈ ಥರ ಮಾತಾಡ್ತಾರೆ ಅದೇ ಸಿಟ್ಟಾಗಿ ಹೋಗೋಣ ಎರಡು ಚಂದ ನೋಡ್ರಿ ಎರಡೇ ದಿನ ಆಗಿರ್ತಾವ್ರಿ ಇಲ್ಲಿದ್ದ ಹೋಗಿರ್ತಾವ್ರಿ ಎರಡೇ ದಿನ ಆಗಿರ್ತಾವ ಹೆಂಗೆ ಮಾತಾಡ್ತಾರೆ ಏ ರಾಮಕ್ಕ ನಿಮ್ಮ ಯಜಮಾನ್ರಿ ಹಂಗದ್ರ ಕಡೆ ಏನು ಅಯ್ಯೋ ತುಂಬಾ ಮಾಡ್ತಾವ ಅಯ್ಯ ನಿಮ್ಮ ಯಜಮಾನ್ರಿ ಹಂಗದ ಕಡೆ ನಾನು ಯಜಮಾತು ನೀನೇನು ಮಾಡ್ತೀಯ ನಮಗ ಆ ಕಡೆ ನಮ್ಮ ಯಜಮಾನರಲ್ಲ ಅಯ್ಯೋ ಏನು ಹೇಳಿ ಕಡೆ ಮಾಡ್ತಾವೆ ಇದು ಯಾಕೆ ವ್ಯತ್ಯಾಸ ಇಳಕತ್ತಿನಂದ್ರೆ ಹಳ್ಳಿ ಮತ್ತು ಸಿಟಿಕಾಗಿ ಕಾಯಿ ಯಾವ ರೀತಿ ಮಾಡ್ತಾವೆ ನೋಡ್ರಿ ಇದೇ ಮನುಷ್ಯನ್ ಹೆಂಗೆ ಮಾಡ್ತಾರೆ ಹಂಗೆ ಸ್ವಲ್ಪ ಸೌಂಡ್ ಕಡಿಮೆ ಮಾಡಿರಿ ಸರ್ ಇನ್ನೊಂದು ಸ್ವಲ್ಪ ಯಾಕೆ ಚೀರದಂಗ ರೀ ಹಲೋ ಹಲೋ ಈಗ ನೋಡ್ರಿ ಹಳ್ಳಿ ಕಾಯಿ ನೋಡ್ರಿ ಈಗ ಹಳ್ಳಿಯಾಗ ಹೆಂಗೆ ಮಾತಾಡ್ತಾರೆ ಹಂಗೆ ನೋಡಿ ಹಳ್ಳಿ ಹೌದ್ರಾ ಏನು ಸಿಟಿ ಕಾಗಿ ನೋಡ್ರಿ ಪಿಜ್ಜಾ ಬರ್ಗಾರ ಪಾನಿಪುರಿ ತಿಂದು ಯಾವ ಹೆಂಗೆ ಮಾಡ್ತಾವೆ ನೋಡ್ರಿ ಅಂದ್ರೆ ಇವು ನಮ್ಮ ಹ್ಯಾಗರ ರಣಹಾತ ಸುಡಲಾಡ್ ತಿಂದು ಇವು ಹೆಂಗೆ ಮಾಡ್ತಾವ್ ನೋಡ್ರಿ ಅವರು ಆ ಆ ಅದು ಇಲ್ಲ ಅದು ಮುಗಿದೈತಿ ಇಷ್ಟೇ ರೀ ಈಗ ಮೂರು ನಮ್ಮ ನಾಯಿ ಬರ್ತದೆ ಸರ್ ನಾಯಿಗಳು ಎಲ್ಲ ರೀ ಅವನ್ರಿ ಒಂದು ಸಾರಿ ಬಂದಿತ್ತು ಸರ್ ಒಂದು ಊರ ಮಾಡಕತ್ತಿಲ್ಲ ರೀ ಭೂಮುತ್ ಬಂದ್ರೆ ಹಿಂಗೆ ನಿಂತಾವೆ ರೀ ಮಾಡಕತ್ತಾರ ನಾಯಿ ಮುದ್ದಾಡ್ಬೇಕು ಅದಕ್ಕೆ ಹಿಂಗೆ ನಿಂತದ್ರಿ ಸರ್ ಹಿಂಗ ಹಿಂಗ ನೋಡ್ರಿ ಈ ಮೂರು ಮನೆ ನಾಯಿ ಮಾಡ್ತದೆ ಒಂದು ಗಂಡ ನಾಯಿ ಕಂಡಾಗ ಹೆಣ್ಣ ನಾಯಿ ಹೆಂಗೆ ಮಾಡ್ತದೆ ಮತ್ತು ಗೌಡ್ರ ನಾಯಿ ಹೆಂಗೆ ಮಾಡ್ತದೆ ಒಂದು ಕಲ್ಲು ತೊದ್ ಬಿಡದಕರ ಯಾವ ರೀತಿ ಮಾಡ್ತದೆ ನೋಡ್ರಿ ಇದ್ರಲಿಂದ ನನಗೆ ರಾಜಡ ಬಂದಿತ್ತು ರೀ ಇದ್ರಿಂದ ಎಲ್ಲಪ್ಪ ಅಂದ್ರೆ ದಕ್ಷಿಣ ಭಾರತದಲ್ಲಿ ನನಗೆ ಸೌತ್ ಜೂನ ವಡ ಮತ್ತು ಅಲ್ಲಿ ಒಂದು ತವಲ್ಲಿ ಬಂದು ಬಿಡ್ರಿ ನೋಡ್ರಿ ಯಾವ ರೀತಿ ಮಾಡ್ತದ ಇಲ್ಲೊಂದು ನಾಯಿ ಇಲ್ಲೇ ನೋಡ್ರಿ ಅದಕ್ಕೆ ನಾಯಿ ಕೇಳಿರಪ್ಪ ನಮ್ಮ ಬಹು ಅಂದ್ಬಿಟ್ಟು ನನ್ನ ಛಂಡಿಗೆ ಆಗ್ಬಿಡ್ತೀನಿ ಈಗ ನೋಡಿರಿ ಯಾಕೆ ಹಿಂಗೆ ಅಂದಿನ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ ರೀ ನನಗೆ ಬಾಲ ಇಲ್ಲರಿ ಅಳ್ಳ್ಯಾಡ್ಸ್ಕೊತೋತೀನಿ ಸುಮ್ಮ ಸಣ್ಣ ನನಗೆ ಮೂಡು ಬಂದದಂದ್ರೆ ಅಂಗೂರು ಜನ ಹೇಗಿರಿ ಅದು ನಾಯಿ ಏನು ಮಾಡ್ಲಿಕ್ಕೆ ಇದಕ್ಕೆ ಮೂಡು ಬಂದದ್ದು ಮತ್ತು ನಾಯಿ ತಂದು ಬಿಟ್ರಿ ಭಾಳ ವಿಚಿತ್ರ ರೀ ಜನ ಭಾಳ ನೋಡಿರಿ நான் பாள் தூர நான் அல் அப்ஜர்புர் தாலுக்கு ஆனூர் கிராமதவ் ரீ நான் பெங்களுக்காக இருத்தேன் ரீ நான் ரீ நான் கௌர கௌர் நாயத்து வர்த்தது அது யாரு நோட் அய்ய சொத்துக்கா நகர் கெமல்க்கு பாப்பா நக ஏன் உங்க நகலக்கி இது நோட்ரி சரி நான் நோட்ரி நாய் கௌர் நாயுடு ി നായിട്ട് ചന്ദ്രമഗട്ടോ നായി സ്വൽപ്പ് എല ഹിടക്ക നോട് ബാ എലു ഹിർത്ത സൊക്ക నోడ్రీ ఎల్ ఎల్ నా అడగ హడితేవర నన హిం మాట్స్ వారా ఒసారి కార్డర్ మంది హారా మన

ಏನು ಹೇಳಿ ಈಗ ತಾಯಗಾಡಿ ಇವರೇ ಮಾಡಿದ್ರಿ ಕಳ್ಳ ನಮಗೆ ಆಯ್ತು ಅಂದರು ಎರಡು ದಿನ ಮನೀಗ ತೋರಿಸಿಲ್ಲರಿ ನಾ ಎಲ್ಲ ನನಗೆ ಹೊಡಿತಾರ ಮತ್ತೆ ಮಾಡ್ದವ್ ನಾನಲ್ಲ ರೀ ಇನ್ನು ಸರ್ ನೋಡ್ರಿ ಕಲ್ತೊಂದು ಹೊಡ್ದಾಕ್ರಿ ನೋಡ್ರಿ ಸರಾ ಎಂಬತ್ತರ ಧ್ವನಿ ಮಾಡ್ತೀನಿ ರೀ ಈಗ ಸಾಧ್ಯ ಅಡ್ಡ ತೋರಿಸ್ತೀರಿ ಯಾಕಂದ್ರೆ ಬೆನ್ನ ಬೆನ್ನ ಮನೆ ಎಂಟತ್ತು ಕಾರ್ಯಕ್ರಮ ಆಗ್ಯವ್ರು ನನಗೆ ಈಗ ನೋಡ್ರಿ ಯಾವ ರೀತಿ ಬರ್ತದೆ ತಂದು ಹೊಡ್ದಕ್ರಿ ಮತ್ತೆ ಇಲ್ಲೇ ಸೌಂಡ್ ಹೊಟ್ಟಂಗೆ ಆಯ್ತು ರಪ್ಪ ನಾಯಿ ಭಾಳ ವಿಚಿತ್ರಪ್ಪ ಈಗ ನೋಡ್ರಿ ಮಾಡಿದ್ರು ಬಿಡ್ತಾರೆ ಸರ ಮಾ ಆಸೆ ಹೇಳದ ಹರ್ಗೊಂದು ತಿಂದು ಬಿಡ್ತಾವ ಇರೋದು ಒಂದೇ ಪ್ಯಾಂಟ್ ತಂದಿರಿ ಓಕೆ ಈಗ ಕೊಳಿತೀನಿ ನೋಡಿರಿ ಭಾಳ ಚಂದ ನಗಲೈತಿರಿ ಭಾಳ ಪ್ರೀತಿ ತೋರಿಸ್ತಾ ಇದ್ರಿ ನಾನು ಒಂದು ಶಾಟ್ ಆಲ್ಬಮ್ ಸಾಂಗ್ ಮಾಡೈತಿರಿ ನನಗೆ ಎಡಿಟ್ ಮಾಡ್ಲಿ ಬರಲ್ರಿ ಎಡಿಟ್ ಬರಲ್ಲ ಅದು ಒಟ್ಟಿಗೆ ಹಿಂದುಳಿದೀನಿ ರೀ ಆದೂ ಕೂಡ ಮೂರು ಸಾವಿರ ಕಾರ್ಯಕ್ರಮ ಮಾಡಿದ್ರಿ ನಿಮಗೆ ಆಶೀರ್ವಾದದ್ರಿ ಹೌದ್ರಿ ಅರವತ್ತು ವಿಶ್ವದಲ್ಲಿ ನಾಲ್ಕು ಗೋಲ್ಡ್ ಬಿಡಲ್ಲ ಅಂದರೆ ಸುಮ್ಮಲ್ರಿ ಸರ ನೋಡಿರಿ ಕೊಳಿ ನೋಡಿರಿ ಸಿಂಪಲ್ ಇದಾಕ ನೋಡಿರಿ

ಇದು ಸಿಂಪಲ್ ಇದಕ್ಕೆ ಹಾ ಜವರ್ ಕೋಳಿ ಕೊಯ್ ಹಾಕಿ ಕೊಯ್ ಕೆಸ ನೀ ಬೇಡ ಇವ್ರು ಸೋರ್ ಏನಂದರು ಸುಕ್ಷ್ಮ್ ಮಾತಾಡಂದ್ರೆ ಅದಕ್ಕೆ ಹೌದ್ರಿ ಇನ್ ನೋಡ್ರಿ ಟಸ್ಕ್ ಅಂದಾಗ ಕಲ್ಲು ತೊಂದು ಹುಡ್ಗಕ್ರೋಡ್ರಿ ಹಡಕ್ ನೋಡ್ರಿ ಹಡಕ್ ನೋಡ್ರಿ ನನ್ನ ಹೇಳ್ಕಲ್ಲ ಕೋಳಿ ಯಾವ ರೀತಿ ಮಾಡ್ತದ ನೋಡ್ರಿ ಈಗ ಸತ್ತಾಗಳಾದ ಮಾಡ್ತೀರಿ ಯಾರೂ ಬೇಜಾರು ಮಾಡ್ಕೊಬೇಡ್ರಿ ಯಾಕಂದ್ರೆ ಹೆಣ್ಮಕ್ಳು ಭಾಳ ಅನೋವಸ್ತದ್ರೆ ಅವನು ಸುಮ್ ಕೂತಿರ್ತಾವೆ ಈ ಹೇಳ್ತಾನೆ ಆಯಿತ ಅಪ್ಪು ಈಗ ಯಾರು ಓಕೆ ಗಂಡ ಗಳಿಸಿಟ್ಟಾಗ ಹೆಂಗೆ ಅಳ್ತಾವ ಮತ್ತು ಗಂಡ ಗಳಿಸಿಾರ್ದಂಗೆ ಹೆಂಗೆ ಅಳ್ತಾವೆ ನೋಡಿರಿ ಇದರಿಂದ ನನಗೇನಪ್ಪ ಅಂದ್ರೆ ಎಲ್ಲಿ ಬಂದಿತ್ತಪ್ಪ ಅಂದ್ರೆ ಇಲ್ಲಿ ತುಮಕೂರು ಇಷ್ಟೊಂದಿಗೆ ಇಲ್ಲಿ ಸೌ ಅವಾರ್ಡ್ ಬಂದಿತ್ತು ರೀ ನನಗೆ ಒಂದು ನೋಡಿರಿ ಯಾವ ರೀತಿ ಬರ್ತದೆ ಸ್ವಲ್ಪ ನೀರು ಕೊಡ್ತೀರಿ ಸರ್ ಬಾಯಿ ಬತ್ತು ಹೋಯ್ತಿರಿ ಇವು ಚುಕ್ಕೋಳ ನಗರಲ್ಲಿ ನಾನು ಬಾಯಿ ಬೆತುಹೋಯ್ತೀನಿ ಹೋಯ್ತೀರಿ